Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಟೆನ್ ತರ್ಟಿಯಿಂದ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಿನ್ನೆ ಎಲ್ಲ ರೂಮಲ್ಲಿರೋ ಬಟ್ಟೆ ಪ್ಯಾಕಿಂಗ್ ಅಂತೂ ಮುಗ್ದಿತ್ತು. ಸೊ ಇವತ್ತು ಕಿಚನ್ ಹಿಡ್ಕೊತೀನಿ. ಅಮ್ಮನ ಮನೆಗೆ ಕೊಟ್ಟು ಕಳಿಸೋ ಕಿಚನ್ ಐಟಮ್ನ ಬಿಟ್ಟು ನನಗಿಲ್ಲಿ ಏನೇನೆಲ್ಲ ಬೇಕು ಅದನ್ನ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪು ಡ್ಯೂಟಿಗೆ ಹೋಗಿದ್ದಾರೆ. ಅಪ್ಪು ಮಾರ್ನಿಂಗ್ ಹೊತ್ತು ನನ್ನ ಟಿಫನ್ ಏನು ಕಾಯಲ್ಲ, ಯಾಕಂದರೆ ನಾನು ಹೇಳೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೊರಟ್ಬಿಡ್ತಾರೆ. ಇವತ್ತು ಟಿಫನ್ಗೆ ಚಪಾತಿ ಮಾಡ್ಕೊತೀನಿ. ಅಮ್ಮಗೆ ಒಂದು, ನನಗೆ ಎರಡು ಚಪಾತಿ ಮಾಡ್ಕೊತೀನಿ. ಮಾಡ್ಕೊತಾ ಮಾಡ್ಕೊತಾ ಸ್ವಲ್ಪ ಇವಾಗ ಏನೇನೆಲ್ಲ ಎತ್ತಿಕ್ಕೋದಿದೆ ಅದನ್ನ ಒರೆಸಿ ಕೂಡ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಮಿಸ್ ಮಾಡದೆ ಶೇರ್ ಮಾಡಿ, ಆಯಿತಾ? ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಅಮ್ಮು, ಏನಮ್ಮು ಮಾಡ್ತಿದೀಯಾ ನೀನು? ಅಮ್ಮು ಫ್ರೆಂಡ್ಸ್, ನೆಲದಲ್ಲಿ ಅಂತ ಕೂರಲ್ಲ ಅವಳು, ಸೋಫಾನೇ ಬೇಕು ಅವಳಿಗೆ. ಸೋಫಾ ನೋಡೋಣ. ಏನು ಮಾಡ್ತಿದೀಯ ಅಮ್ಮು ನೀನು ಮೇಲೆ ಕೂತ್ಕೊಂಡು? ಏಯ್ ಡವ್ವು ನೀನು ಅಲ್ವಾ? ಡವ್ವು ನೀನು, ಕಳ್ಳ ಡವ್ವು ನೀನು. ಆನ್ ಮಾಡ್ತಿದ್ದೆ ಬಂಗಲಿ ನೀನಲ್ಲಿ ಕೂತ್ಕೊಂಡು? ಹ್ಞೂ, ಯಾಕೆ ಮಮ್ಮು ತಿಂದಿಲ್ಲ ನೀನು ರಾತ್ರಿ? ಮೊಸರನ್ನ ಯಾಕೆ ತಿಂದಿಲ್ಲ? ಹಾಂ ಫ್ರೆಂಡ್ಸ್, ರಾತ್ರಿ ಕಬಾಬ್ ತರಿಸ್ಬಿಟ್ಟು ಹಾಕಿದ್ದೆ, ಹಂಗಾಗಿ ಅವಳಿಗೆ ಮೊಸರನ್ನ ತಿನ್ನೋಕೆ ಹೋಗಿಲ್ಲ ಒಳಗೆ. ಅವಳಿಗೆ ನಾನ್ ವೆಜ್ ರುಚಿ ಸಿಕ್ಕಿದ್ದ ದಿವಸ ಬೇರೆ ಏನೂ ತಿನ್ನಲ್ಲ. ಅಮ್ಮೋ, ಏ ಅಮ್ಮೋ, ಇವತ್ತು ಸ್ನಾನ ಮಾಡಿಸ್ಬೇಕು ಫ್ರೆಂಡ್ಸ್. ಟೈಮು ಸ್ವಲ್ಪ ಫ್ರೀ ಮಾಡಿಕೊಂಡು ಇವಾಗ ಚಪಾತಿ ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೀನಿ, ಅದು ನೆನ್ಕೊಳ್ಳಿ. ಇಷ್ಟು ಬೇಗ ನಾನು ಟಿಫನ್ ಮಾಡ್ಕೊಳ್ಳಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಎತ್ತಿ ಪ್ಯಾಕಿಂಗ್ ಕೆಲಸ ಕೂಡ ಮಾಡ್ಕೊಂಡು. ಫ್ರೆಂಡ್ಸ್, ಈ ಬೆಂಗಳೂರು ಜೀವನ ಅಂತ ಇದೆಯಲ್ವಾ, ಇದು ಶಾಶ್ವತ ಜೀವನ ಅಲ್ಲ. ನಿಜವಾಗ್ಲೂ ಈ ಮನೆ ಶಿಫ್ಟಿಂಗ್ ಅಂತೆ, ಮನೆಗಳಾಗಬಾರ್ದೇ ಇದ್ದಾಗ ನೋವುಗಳಾಗೋದು. ಮನೆ ಶಿಫ್ಟ್ ನಂಬ್ತಿರೋ ಬಿಡ್ತಿರೋ, ನಮಗೆ ಈ ಮನೆಗೆ ಬರ್ ಬಂದಾಗಿಂದ, ಅಂದರೆ ಈಗ ಒಂದು ಫೈವ್ ಮಂತ್ಸ್, ನನಗೆ ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಅಂದರೆ ಫೈವ್ ಮಂತ್ಸ್, ಫೈವ್ ಮಂತ್ಸಿಂದ ಹೆಚ್ಚು ಕಮ್ಮಿ ನಮಗೆ ಒಂದು ಎರಡು ಲಕ್ಷ ರೂಪಾಯಿ ಲಾಸು. ರೀಸನ್ನು ಅವಾಗ ಮನೆ ಖಾಲಿ ಮಾಡ್ಬೇಕಾದ್ರೆ ಅಡ್ವಾನ್ಸು ಅದು ಇದು ಎಲ್ಲ ಹಳ, ಮತ್ತು ಅಲ್ಲಿಂದ ಶಿಫ್ಟಿಂಗು ಒಂದು ಅದು ಅವಾಗ ಒಂದು ಶಿಫ್ಟಿಂಗ್ ಒಂದು ಟೆನ್ ತೌಸಂಡ್ ಆಗಿತ್ತು. ಮತ್ತು ಶಿಫ್ಟಿಂಗ್ ಆದಮೇಲೆ ನನಗೆ ಕೆಲಸ ಆಳು, ಅಪ್ಪು ಕೆಲಸ ಆಳು, ಮತ್ತು ಈ ಮನೆಗೆ ಏನೆಲ್ಲ ಬೇಕು ಅಂತ ಎಲ್ಲ ತೊಗೊಂಡೆ. ಮತ್ತು ಇವಾಗ ಶಿಫ್ಟಿಂಗು ಅಲ್ಲಿಗೆ. ಸುಮ್ಮನೆ ಬೆಂಗಳೂರು ಜೀವನ ಅಪ್ಪ ತುಂಬ ಕೆಟ್ಟ ಜೀವನ ಅಂತ ಅನಿಸುತ್ತೆ ಒಂದೊಂದು ಸರ್ತಿ. ಅದರಲ್ಲೂ ಮಾಡೋರಿದ್ದರೆ ಏನು ಅಂತ ಅನಿಸಲ್ಲ ಫ್ರೆಂಡ್ಸ್ ಜೊತೇಲಿ ಯಾರಾದರೂ ಇದ್ದು ಇನ್ಕಮ್ ಹಂಗೇನಾದರೂ ಇತ್ತಂದರೆ, ಅಂದರೆ ಈಗ ನಾವು ಹತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಐವತ್ತು ರೂಪಾಯಿ ತೆಗೆದ್ರೆ ಆ ಥರ ಏನು ಅಂತ ಅನಿಸಲ್ಲ. ಇಲ್ಲಿ ಅದೇ ಕೈ ದುಡಿಬೇಕು, ಅದೇ ಬಾಯಿ ತಿನ್ನಬೇಕು, ಆ ಥರ ಇದ್ದಾಗ ಅಪ್ಪ ಎಷ್ಟು ಕಮಿಟ್ಮೆಂಟು ಅನ್ನೋ ಥರ ಫೀಲ್ ಆಗುತ್ತೆ. ಹೆಂಗಪ್ಪ ಮಾಡೋದು ಜೀವನ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸರ್ತಿ. ನಮ್ಮದು ಕೂಡ ಅದೇ ರೀತಿ ಇವಾಗ ಮನೆ ಕಟ್ಟಿದ್ದೀವಿ, ಹಿಂದೆಲೆ ಬೋರು ಮತ್ತು ಹಿಂದೆ ಸಸಿ ಕಟ್ಟಿದ್ವು, ಹಿಂದೆ ಹಿಂದೆ ಕಮಿಟ್ಮೆಂಟು ಹೆವಿ ಮಾಡ್ಕೊಂಡ್ಬಿಟ್ವು. ಅದ್ರ ಜೊತೆ ಈ ಮನೆ ಬೇರೆ ಎಫೆಕ್ಟ್ ಹೊಡಿತು, ಮನೆ ಆಗಿ ಬರಲಿಲ್ಲ. ಎಲ್ಲ ನೋಡ್ತಾಯಿದ್ರೆ ಅಪ್ಪ ಹೆಂಗಪ್ಪ ನಾವು ಸುಧಾರಿಸ್ಕೊಳ್ಳೋದು, ಹೆಂಗಪ್ಪ ಉಸಿರಾಡ್ಕೊಳ್ಳೋದು ಮತ್ತೆ ಅಂತ ಅನಿಸುತ್ತೆ. ಮಿಡಲ್ ಕ್ಲಾಸ್ ಜನನೇ ಹೀಗೆ ಅನಿಸುತ್ತೆ. ಸ್ವಲ್ಪ ಬಿದ್ದರೂ ಹೆದ್ರುಕೊಂತಾರೆ, ಎದ್ದರೂ ಹೆದ್ರುಕೊತಾರೆ, ಎಲ್ಲದಕ್ಕೂ ಹೆದ್ರುಕೊಂಡು ಜೀವನ ಮಾಡ್ತಾರೆ. ಅದಕ್ಕೆ ಅವ್ರ ಜೀವನ ತುಂಬ ಚೆನ್ನಾಗಿರುತ್ತೆ. ಇರೋರು ಹಂಗಲ್ಲ, ಏ ಬಿಡು ಅಂತಾರೆ, ಅವ್ರ ಜೀವನಗಳು ಹತತ್ತಾಗೋಗಿರ್ತವೆ. ದುಡ್ಡು ಕಾಸಲ್ಲಿ ಚೆನ್ನಾಗಿರ್ಬೋದು, ಲೈಫ್ ನೋಡೋಕ್ಕೋದ್ರೆ ಅವ್ರ ಲೈಫ್ ಹಂಗಿರಲ್ಲ. ನಮ್ಮನೇಲಿ ದುಡ್ಡು ಕಾಸಲ್ಲೆಲ್ಲ ಚೆನ್ನಾಗಾದವು, ಆಗೋ ಟೈಮ್ನಲ್ಲಿ ಮನೆ ಕಟ್ಟಿದ್ವು, ಹಿಂದೆ ಬೋರ್ ಹಾಕ್ಸಿದ್ದು, ಎಲ್ಲ ಕಮಿಟ್ಮೆಂಟು ಬ್ಯಾಕ್ ಟು ಬ್ಯಾಕ್ ತೆರ್ಕೊಂಬಿಡ್ತು ನಮಗೆ. ಇರಲಿ, ಏನು ಮಾಡೋಕ್ಕಾಗಲ್ಲ, ನನ್ನ ಮಗುಗೆ ನಾನು ಮಾಡಿರೋದು, ಬೇರೆಯವ್ರ ಮಕ್ಳಿಗೇನು ಮಾಡಲಿಲ್ಲ. ಅದಾದಮೇಲೆ ಅದೇ ರೀತಿ ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನಮ್ಮಮ್ಮನೂ ಮನೇಲಿ ಯಾರಾದರೂ ಮಾಡೋರಿದ್ದಿದ್ರೆ, ನಮ್ಮಮ್ಮ ಬಂದು ಇಲ್ಲಿ ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು. ನಾನು ಒಬ್ಬಳೇ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಇವೆಲ್ಲ ಯಾಕಪ್ಪ ದೇವರೇ ನಮಗೆ, ಯಾರಿಗೇನು ಅನ್ಯಾಯ ಮಾಡಿದ್ದೀವಿ ಅಂತ ಹೇಳಿ ಫೀಲ್ ಮಾಡ್ಕೊತಾ ಎಲ್ಲ ಎತ್ತಿಕ್ಕೊತಾ ಇದ್ದೆ. ಕಿಚನ್ ಐಟಮ್ ಎತ್ತಿಕೊಳ್ಳೋದಕ್ಕೆ ಫ್ರೆಂಡ್ಸ್ ಒಂದು ಮೂರರಿಂದ ನಾಲ್ಕು ಅವರ್ ತೊಗೊಂಡ್ಬಿಡ್ತು. ಎಲ್ಲ ನೀಟಾಗಿ ಒರೆಸ್ಕೊಂಡು ಒರೆಸ್ಕೊಂಡು ಎತ್ತಿಕೊಳ್ಳೋ ಅಷ್ಟೊತ್ತಿಗೆ. ಆದಷ್ಟು ನಾನು ಕ್ಲೀನಾಗಿ ಎತ್ತಿಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಗಲ್ ಗಲೀಜಂಗೆ ಬಿಡೋಕ್ಕೆ ನನಗಂತೂ ಇಷ್ಟ ಇಲ್ಲ. ಆವಾಗಿನ ಐಟಮ್ನ ಅವಾಗೇ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಅದೇ ರೀತಿ ಕಿಚನ್ ಐಟಮ್ನ ಎಲ್ಲ ಎತ್ತಿಕೊಳ್ಳೋದಕ್ಕೆ ಎರಡರಿಂದ ಮೂರು ಅವರಂತೂ ಆಯಿತು. ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೊಳ್ತಾ ಸುಧಾರಿಸ್ಕೊಳ್ತಾ ಎತ್ತಿಕೊಂಡೆ. ಹಾಗಾಗಿ ಸಿಕ್ಕಾಪಟ್ಟೆ ಟೈಮ್ ಹಿಡೀತಂತಲೇ ಹೇಳ್ಬೋದು. ಫ್ರೆಂಡ್ಸ್, ದೊಡ್ಡೋರು ಹೇಳ್ತಾರೆ ಒಂದು ಮಾತು, ಕೊಟ್ಟೆಣ್ಣು ಕುಲುಕೊರ್ಗು ಅಂತ. ಅದು ನಿಜ. ಏನೇ ಕಷ್ಟ ಬಂದರೂ ಕೊಟ್ಟು ಮದುವೆ ಮಾಡಿದ ಮೇಲೆ ಆಗೋಯ್ತು ಅಲ್ವಾ. ಅದೇ ರೀತಿ ಏನು ಮಾಡೋಕ್ಕಾಗಲ್ಲ. ಅಮ್ಮ ಕೂಡ ಸಿಂಗಲ್ ಪೇರೆಂಟು, ಅಮ್ಮನೂ ಕೂಡ ಕರೆಯೋಕ್ಕಾಗಲ್ಲ. ನಮ್ಮ ಕಷ್ಟ ನಾವೇ ಬೀಳಬೇಕು, ನಮ್ಮ ಬಾಧೆ ನಾವೇ ಬೀಳಬೇಕು. ಯಾರಿಗೂ ಯಾರೂ ಇಲ್ಲ ಫ್ರೆಂಡ್ಸ್ ಈ ಕಾಲದಲ್ಲಿ. ನಮ್ಮ ಹತ್ರ ಇದ್ದರೆ ಎಲ್ಲ ಆ ಥರ ಈ ಕಾಲ. ಅದ್ರ ಜೊತೆ ವೀಡಿಯೋನ ಕೂಡ ಮಾಡ್ಕೋಬೇಕು, ಚಾರ್ವಿ ಕೂಡ ಮೇಂಟೈನ್ ಮಾಡಬೇಕು. ನನಗೆ ಇವಾಗ ಬಗ್ಗಿ ಎದ್ದು ಮಾಡಿದ್ರೆ ತುಂಬ ಹೊಟ್ಟೆ ನೋವು ಬರ್ತಾಯಿದೆ ಫ್ರೆಂಡ್ಸ್. ಆಗಲೇ ಐದು ತಿಂಗಳು ತುಂಬ್ತಲ್ವ, ಹಾಗಾಗಿನೋ ಏನೋ ಗೊತ್ತಿಲ್ಲ, ಪಾಪು ಹೊಟ್ಟೆಲೆಲ್ಲ ಗುಳ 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 ಅಂತ ಓಡಾಡ್ತಾ ಇರುತ್ತೆ. ಅದಕ್ಕೂ ಅದಕ್ಕೂ ಏನೋ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಾಯಿಲ್ಲ. ನಾನು.
ಎಷ್ಟೊಂದು ಜನನ ಈ ಹೊಟ್ಟೆ ಅಂದರೆ ಅದು ನನಗೆ ಗುಳ್ಳಂತ ಓಡಾಡ್ದಂಗೆ ಅನಿಸೋದು. ನಾನು ಹಾಸ್ಪಿಟ್ಲಲ್ಲಿ ಹೋದಾಗ ಕೇಳಿದೆ ಏನಕ್ಕೆ ಹಿಂಗಾಗ್ತಿದೆ ಅಂತ. ಅದು ಬೇಬಿ ಮೂವ್ ಮೂಮೆಂಟ್ ಆಗ್ತಾ ಇರೋದು ಆ್ಯಕ್ಟಿವ್ ಆಗಿದೆ. ಕೆಲವ್ರಿಗೆ ಸಿಕ್ಸ್ ಮಂತಿಂದನೇ ಸ್ಟಾರ್ಟ್ ಆಗುತ್ತೆ, ಕೆಲವ್ರಿಗೆ ಐದು ತಿಂಗಳಿಗೆ ಶುರುವಾಗುತ್ತೆ. ಸೇಮ್ ನಿನಗೂ ಅದೇ ರೀತಿ ಸ್ಟಾರ್ಟಿಂಗ್ ಸ್ಟೇಜ್ ಮೂಮೆಂಟು ಬೇಬಿ ಉಳ್ಳಾಡ್ದಂಗೆ ಅನಿಸುತ್ತೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಕೆಲವ್ರಿಗೆ ಆರು ತಿಂಗಳಿಂದ ಬೇಬಿ ಹೊಟ್ಟೆಯಲ್ಲಿ ಉಳ್ಳಾಡೋದೆಲ್ಲ ಗೊತ್ತಾಗುತ್ತಂತೆ, ಕೆಲವ್ರಿಗೆ ಐದು ತಿಂಗಳಿಗೆ ಗೊತ್ತಾಗುತ್ತಂತೆ, ಮಕ್ಕಳು ಆ್ಯಕ್ಟಿವ್ ಆಗಿದ್ದಂಗೆಲ್ಲ ಅದಂತೆ. ಹಾಗಾಗಿ ಬಗ್ಗಿ ಎದ್ದು ಮಾಡಿದ್ರೆ ಏನೋ ಒಂಥರ ಹೊಟ್ಟೆ ಎಲ್ಲ ಹಿಚಿಕ್ದಂಗೆ ಅನಿಸುತ್ತೆ, ಒಂಥರ ನೋವು ಬಂದಂಗೆ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಅಪ್ಪು ರಜಾ ಹಾಕ್ಕೊಂಡು ಇರಿಸ್ಕೋಬೋದು. ಕಮಿಟ್ಮೆಂಟು ಫುಲ್ ಮಾಡ್ಕೊಂಬಿಟ್ಟೈತೆ ಅಪ್ಪು. ಆ ಕಮಿಟ್ಮೆಂಟಲ್ಲಿ ಅಪ್ಪುನೂ ಕೂಡ ಇರಿಸ್ಕೊಳ್ಳೋಕ್ಕಾಗಲ್ಲ, ಬಾರಪ್ಪು ಇರು ಅಂತ ಹೇಳೋಕ್ಕೂ ಆಗಲ್ಲ, ಹೆವಿ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅಪ್ಪು ಅವರಿದ್ದರೆ ಒಂದು ದಿವಸ ಇದ್ದರೆ ಒಂದೂವರೆ ಸಾವಿರ ಸುಮ್ಮನೆ ಲಾಸ್ ಆಗುತ್ತೆ. ಹಾಗಾಗಿ ಸರಿ ಅಪ್ಪು ನೀವು ಡ್ಯೂಟಿಗೆ ಹೋಗಿ, ನನ್ನ ಕೈಯಲ್ಲಿ ಆದಷ್ಟು ಅಷ್ಟು ಅಷ್ಟಷ್ಟು ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ನಾನು ಎತ್ತಿಟ್ಕೊತೀನಿ ಅಪ್ಪು ಅಂತ ಹೇಳಿ ನಾನೇ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ವೀಡಿಯೋ ಕೂಡ ಮಾಡ್ಕೋಬೇಕು, ಒಂದು ಕಡೆ ಎಲ್ಲನೂ ಎತ್ತಿಟ್ಕೋಬೇಕು. ಇವತ್ತು ಕಿಚನಲ್ಲಿ ಇದ್ದಿದ್ದು ಕೆಳಗಡೆ ಮಾತ್ರ ಇರೋದೆಲ್ಲ ಥಿಂಗ್ಸ್ಗಳನ್ನ ಎತ್ತಿಕ್ಕಿದ್ದೀನಿ. ಇನ್ನು ಮೇಲ್ಗಡೆ ಇರೋ ಥಿಂಗ್ಸ್ ಎಲ್ಲ ಇದೆ, ಅದು ಕೂಡ ಎತ್ತು ಮಡಗಬೇಕು. ಫ್ರೆಂಡ್ಸ್, ಕಿಚನಲ್ಲಿ ನನಗೆ ಬೇಡದೇ ಇರೋ ಐಟಮೆಲ್ಲ ಅಮ್ಮಂಗೆ ಕೊಡೋಣ ಅಂತ ಅಂದ್ಕೊಂಡೆ. ತೆಗಿತಾ ತೆಗಿತಾ ಇದು ನನಗೆ ಬೇಕಾಗ್ಬೋದೇನೋ, ಇದು ನನಗೆ ಬೇಕಾಗ್ಬೋದೇನೋ ಅಂತ ಆಲ್ಮೋಸ್ಟ್ ಎಲ್ಲನೂ ನಾನೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಕೆಳಗೆ ಯೂಸ್ ಮಾಡ್ತಿದ್ದ ಐಟಮ್ ಫುಲ್ಲು. ಇನ್ನೇನಿದೆ ಸ್ವಲ್ಪ ಅಷ್ಟೇ ಅಮ್ಮನಿಗೆ ಎತ್ತಾಕಿದ್ದೀನಿ ಕಿಚನ್ ಐಟಮ್ಗಳನ್ನ. ಸಜ್ಜೆ ಇಳಿಸಿದ್ರೆ ಗೊತ್ತಾಗುತ್ತೆ ನಾನು ಯಾವ್ದು ಇಟ್ಕೋಬೇಕು, ಅಮ್ಮಂಗೆ ಯಾವ್ದು ಕಳಿಸ್ಬೇಕು ಅಂತ. ಹಾಗಾಗಿ ಎಷ್ಟು ಆಗುತ್ತೋ ಅಷ್ಟು ಮಾಡ್ಕೊಳ್ಳೋದು ಒಳ್ಳೆಯದೇ ಫ್ರೆಂಡ್ಸ್. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ನನ್ನ ಪ್ರಕಾರ. ಬೆಂಗಳೂರಲ್ಲಿ ಯಾರ ಮೇಲೆ ಡಿಪೆಂಡ್ ಆಗೋದು ಕಷ್ಟ ಅಂತ ಅನಿಸುತ್ತೆ. ಯಾಕಂದರೆ ಎಲ್ಲರೂ ದುಡ್ಕೊಂಡು ತಿನ್ನೋಕ್ಕೆ ಬಂದಿರೋದು ಬೆಂಗಳೂರಲ್ಲಿ. ಯಾರೂ ಕೂಡ ಮನೇಲಿರಲ್ಲ. ನೀವು ಬನ್ನಿ ನೀವು ಬನ್ನಿ ಅಂತ ಯಾರನ್ನೂ ಕರೆಯೋಕ್ಕಾಗಲ್ಲ. ಒಂದು ತಿಂಗಳಲ್ಲದೆ ಇದ್ದರೆ, ಹದಿನೈದು ದಿವಸ ಅಲ್ಲದೆ ಇದ್ದರೆ ಒಂದು ತಿಂಗಳೇ ಆಗಲಿ, ನಿಧಾನಕ್ಕೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಯಾರಿಗೂ ತೊಂದರೆ ಕೊಡೋಕ್ಕೆ ನನಗಿಷ್ಟ ಇಲ್ಲ ಫ್ರೆಂಡ್ಸ್. ಅವ್ರವ್ರದ್ದೇ ಆದಂಥ ಕೆಲಸಗಳಿರುತ್ತೆ. ಅದರಿಂದ ಯಾರಿಗೂ ನಾನು ಬನ್ನಿ ಮಾಡೋಣ ಅಂತ ಹೇಳಲ್ಲ, ಎಕ್ಸ್ಪೆಷಲಿ ಅಪ್ಪುಗೆ ಹೇಳಲ್ಲ. ಅಪ್ಪು ನಿಂದೇ ಆದಂಥ ಕಮಿಟ್ಮೆಂಟ್ ಇರುತ್ತೆ, ಸುಮ್ಮನೆ ನನ್ನಿಂದ ನಿನಗೆ ತೊಂದರೆ ಬೇಡ ಅಂತಲೇ ಅಪ್ಪುಗೆ ಹೇಳೋದು. ಅದಾದಮೇಲೆ ಫ್ರೆಂಡ್ಸು ಇನ್ನೂ ಸ್ವಲ್ಪ ಉಳಿದಿರೋ ರೇಷನ್ನು ಅದನ್ನು ಕೂಡ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಅಮ್ಮು ನನಗೊಂಥರ ಬಾಲ ಇದ್ದಂಗೆ ಫ್ರೆಂಡ್ಸ್. ನಾನು ಏನು ಮಾಡೋಕ್ಕೂ ಅವಳು ನನ್ನನ್ನು ಬಿಡಲ್ಲ. ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾಳೆ.
ಬೆಳಗ್ಗೆ ಟಿಫನ್ಗೆ ಚಪಾತಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಮಧ್ಯಾಹ್ನ ಊಟಕ್ಕೂ ಅದೇ ಆಯಿತು ನನಗೆ. ಹಂಗಾಗಿ ಸರಿ ಮಧ್ಯಾಹ್ನ ಊಟಕ್ಕೆ ಬೆಳಗ್ಗೆ ಅಮ್ముಗೆ ಹಾಲು ಅನ್ನ ಹಾಕಿದ್ದೆ, ಮಧ್ಯಾಹ್ನಕ್ಕೆ ಒಂದು ಚಪಾತಿ ಕೊಟ್ಟೆ ಅಮ್ముಗೆ. ಅಮ್ಮು ಚಪಾತಿ ತಿನ್ಕೊಂಡು ರೆಸ್ಟ್ ಮಾಡಮ್ಮು ಅಂದರೆ ಮಾಡೋಕ್ಕೆ ರೆಡಿ ಇಲ್ಲ. ಅಪ್ಪು ಅಲ್ಲಿ ಯಾರನ್ನಾರು ಕರ್ಕೊಂಡು ಬರ್ತೀನಿ ಅಮ್ಮು, ಕೆಲಸ ಮಾಡೋ ಹುಡುಗರನ್ನ ಕೇಳಿಬಿಟ್ಟು ಬನ್ನಿ ಅಂದ್ಬಿಟ್ಟು ಒಂದು ಸ್ವಲ್ಪ ಎತ್ಕೊಂಡೋಗಿ ಹಾಕ್ಬಿಡೋಣ, ಒಂದು ರೌಂಡ್ ಕಾರಲ್ಲಿ ಎಷ್ಟಾಗುತ್ತೋ ಅಷ್ಟು ಎತ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಇನ್ನು ಸರಿ ಅಪ್ಪು ಬಂದು ಎತ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಬೇಗ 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 ಎಷ್ಟಾಗುತ್ತೋ ಅಷ್ಟು ಎತ್ತಿಟ್ಕೊತಾ ಇದ್ದೀನಿ. ಇನ್ನೂ ಪ್ಯಾಕ್ ಮಾಡಿದ್ದು ಒಂದು ಮೂರು ನಾಲ್ಕು ಬ್ಯಾಗ್ ಬಿಡೋಂಗೆ ಆಯಿತು. ಎತ್ಕೊಂಡು ಹೋದ್ವಿ ಎಲ್ಲನೂ. ಇನ್ನು ನಾಲ್ಕೈದು ಬ್ಯಾಗ್ ಬಿಡೋಂಗೆ ಆಗೋಯ್ತು. ಯಾಕಂದರೆ ಕಾರ್ ಅಷ್ಟಕ್ಕೆ ಫಿಲ್ ಆಯಿತು. ಒಂದು ಹದಿನೈದು ಬ್ಯಾಗ್ ಹಿಡ್ಗಿ ಹಿಡ್ದಿದ್ದೆ ಹೆಚ್ಚೆಚ್ಚಾಗೋಯ್ತು. ಇನ್ನು ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲಲ್ಲಿ ಉಡುಕೆ ಇರೋದನ್ನೆಲ್ಲ ಒಂದು ಟಬ್ ಖಾಲಿ ಆಯಿತು ನನ್ನ ಹತ್ರ. ಆ ಟಬ್ಬಿಗೆ ಹಾಕ್ಕೊಳ್ಳೋಣ, ನೋಡ್ಬಿಟ್ಟು ನೋಡ್ಬಿಟ್ಟು ನಿಧಾನಕ್ಕೆ ಜೋಡಿಸ್ಕೊಳ್ಳೋಣ ಮನೆಗೆ ಹೋದ್ಮೇಲೆ ಅಂದ್ಬಿಟ್ಟು ಎಲ್ಲ ಟಬ್ಬಿಗೆ ಫಿಲ್ ಮಾಡ್ತಾಯಿದ್ದೀನಿ. ಹಣೆ ಬರ ಕೆಟ್ಟಾಗ ಫ್ರೆಂಡ್ಸ್, ಅದೇನೋ ಹೇಳ್ತಾರಲ್ಲ, ಗ್ರಾಚಾರ ಕೆಟ್ಟಾಗ ಹುಲ್ಲು ಕೂಡ ಹಾವಾಗುತ್ತೆ ಅಂತನೇನೋ ಹೇಳ್ತಾರೆ. ಒಂದು ಗಾದೆ ನನಗೆ ಬರಲ್ಲ, ಊರ ಕಡೆ ಹೇಳ್ತಾ ಇರ್ತಾರೆ. ಹಂಗಾಗಿದೆ ಪರಿಸ್ಥಿತಿ. ಯಾವುದನ್ನು ಮುಟ್ಟಿದ್ರೂ ಮಣ್ಣಾಗುತ್ತೆ ಅನ್ನೋ ಥರ. ಈಗ ನೋಡಿ ಇಲ್ಲಿ ಲೀಸಿಗೆ ಅಂತ ಬಂದವು, ಹಿಂಗಾಯಿತು. ಈ ಕಡೆ ಇವರು ಕೊಡೋದು ಅಮೌಂಟು ಮೂರು ತಿಂಗಳು, ಅಲ್ಲಿ ಲಾ ಇಲ್ಲಿ ಲಾಸು, ಮತ್ತು ಅಲ್ಲಿ ಬಾಡಿಗೆ ಕಟ್ಟಲೇಬೇಕು ಆ ಮನೇಲಿ, ಅದು ಎಂಟು ಸಾವಿರ ಬಾಡಿಗೆ, ಮತ್ತು ಚೀಟಿಗಳು, ಲೋನ್ಗಳು, ಹೆವಿ ಕಮಿಟ್ಮೆಂಟೆಡ್ ಆಗಿಬಿಟ್ವು ನಾವು. ಝೀರೋ ಕಮಿಟ್ಮೆಂಟ್ ಮಾಡಿಕೊಂಡು ಮಾಡ್ಕೊಂಡಿದ್ದಿದ್ದು ಈಗ ಹೆವಿ ಕಮಿಟ್ಮೆಂಟ್ ಮಾಡ್ಕೊಂಡಂಗಾಯಿತು. ಇರಲಿ, ಮಿಡಲ್ ಕ್ಲಾಸ್ ಲೈಫೇ ಹಂಗೆ, ಒಂದು ಸರ್ತಿ ಇದ್ದಂಗೆ ಒಂದು ಸರ್ತಿ ಇರಲ್ಲ ನಮ್ಮ ಲೈಫ್ಗಳು, ಪ್ರತಿ ಸರ್ತಿ ಚೇಂಜ್ ಆಗ್ತಾನೇ ಇರುತ್ತೆ. ಸೊ ಅದಕ್ಕೆಲ್ಲ ನಾವು ಅಡ್ಜಸ್ಟ್ ಆಗಬೇಕು ಅಷ್ಟೇ. ಫ್ರೆಂಡ್ಸ್, ನನಗೆ ಜಾಸ್ತಿ ಹೊತ್ತು ವಾಯ್ಸ್ ಓವರ್ ಕೂಡ ಕೊಡೋಕ್ಕೂ ಆಗಲ್ಲ, ಏದು ಉಸಿರು ಬಿಡೋಂಗಾಗುತ್ತೆ, ಉಸಿರು ಎಳ್ದು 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 ಉಸಿರು ಬಿಡೋಂಗಾಗತ್ತೆ. ಬಟ್ ಆದ್ರೂ ಚಾಲೆಂಜ್ ಮಾಡ್ಕೊಂಡಿದ್ದೀನಿ, ಡೈಲಿ ವೀಡಿಯೋಸ್ ಹಾಕಲೇಬೇಕು ಅಂದ್ಬಿಟ್ಟು. ಅದರಿಂದ ಕಂಪಲ್ಸರಿ ವೀಡಿಯೋ ಮಾಡಬೇಕು, ಕಂಪಲ್ಸರಿ ವೀಡಿಯೋಸ್ ಹಾಕಬೇಕು ಅಂತ. ಫ್ರೆಂಡ್ಸ್, ನಾನು ಯೂಟ್ಯೂಬ್ ಅದು ಏನೋ ವಾಚ್ ಅವರ್ಸೇ ಆಗ್ತಾಯಿಲ್ಲ. ಇವಾಗ ಒಂದು ವೀಕಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಿರೋದಕ್ಕೆ ಡೈಲಿ ಒಂದು ಮೂವತ್ತು ಅವರು ನಲ್ವತ್ತು ಅವರು ಕಂಪ್ಲೀಟ್ ಆಗ್ತೈತೆ. ಸರಿ, ಅದರಿಂದ ಡೈಲಿ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋಣ, ಡೈಲಿ ವೀಡಿಯೋ ಹಾಕೋಣ ಅಂದ್ಬಿಟ್ಟು ಡೈಲಿ ವೀಡಿಯೋ ಮಿಸ್ ಮಾಡ್ದಿರೇ ಹಾಕ್ತಾಯಿದ್ದೀನಿ. ಇನ್ನು ನಮ್ಮ ಚಾರ್ವಿದು ಹೇಳೋದಾಯ್ತಂದರೆ, ಟಿ ವಿಲಿ ನಾನು ಕಂಡ್ರೇ ಬಿಡಲ್ಲ, ಅವಳು ಬೊಗಳ್ತಾ ಇರ್ತಾಳೆ. ಟಿ ವಿಲಿ ಯಾರೂ ಕಾಣೋಂಗಿಲ್ಲ, ಟಿ ವಿಲಿ ಯಾರೂ ಬರೋಂಗಿಲ್ಲ, ಅವಳಿಗೆ ಯಾರೋ ಬಂದುಬಿಟ್ರು ಅನ್ನೋ ಥರ ಫೀಲ್ ಆಗುತ್ತೆ. ಬೊಗಳ್ತಾ ಇರೋದು ಬೊಗಳ್ತಾ ಇರೋದು ಬೊಗಳ್ತಾ ಇರೋದು, ಒಂದೇ ಬೊಗಳ್ತಾ ಇರ್ತಾಳೆ. ಇದೆಲ್ಲ ಅಮ್ಮನ ಮನೆಗೆ ಕೊಟ್ಟು ಕಳ್ಸೋದು ಎಕ್ಸ್ಟ್ರಾ ಫ್ರೆಂಡ್ಸ್, ಅದನ್ನೆಲ್ಲ ಒಂದು ಕಡೆ ಹಾಕಿದ್ದೀನಿ. ಅದಕ್ಕೆಲ್ಲ ಬ್ಯಾಗ್ಗಳು ಹುಡುಕಿ ಹಾಕಬೇಕು. ಬ್ಯಾಗ್ಗಳಿತ್ತಂದರೆ ಇನ್ನೂ ಒಂದು ಹತ್ತು ಬ್ಯಾಗ್, ಒಂದು ಐದಾರು ಬ್ಯಾಗಂತೂ ಪ್ಯಾಕ್ ಮಾಡ್ತಿದ್ದೆ, ಬ್ಯಾಗ್ಗಳಿಲ್ಲ. ನಾಳೆ ಹೋಗ್ಬಿಟ್ಟು ಆ ಮನೆ ಹತ್ರ ಈಗ ತಗೊಂಡೋಗಿರೋ ಐಟಮ್ನೆಲ್ಲ ಜೋಡಿಸ್ಬಿಟ್ಟು ಬಂದ ಮೇಲೆ ನನಗೆ ಖಾಲಿ ಬ್ಯಾಗ್ ಸಿಗ್ತವೆ, ಆವಾಗ ಪ್ಯಾಕಿಂಗ್ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡು ಬೇಡದೇ ಇರೋದು ಅಮ್ಮನ ಮನೆಗೆ ಕೊಟ್ಟು ಕಳ್ಸೋದು ಏನಿದೆ ಅದನ್ನೆಲ್ಲ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ.
ಆದಷ್ಟು ಕಿಚನ್ ಐಟಮ್ನೆಲ್ಲ ಪ್ಯಾಕ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಅದನ್ನೂ ಪ್ಯಾಕ್ ಆಗ್ತಿತ್ತು ಅನಿಸುತ್ತೆ. ಬ್ಯಾಗ್ಗಳಿಲ್ಲ ಫ್ರೆಂಡ್ಸ್, ಬ್ಯಾಗ್ಗಳೆಲ್ಲ ಈ ಮನೆಗೆ ಬಂದಾಗ ಏನು ಮಾಡಿದೆ, ಇನ್ನೇನಕ್ಕೆ ಮೂರು ವರ್ಷ ಮನೆ ಖಾಲಿ ಮಾಡಲ್ಲ ಇನ್ನೇನಕ್ಕೆ ಅಂದ್ಬಿಟ್ಟು ನಾನೇನು ಡಸ್ಟ್ಬಿನ್ ಮಾ ಕಸ ಎಲ್ಲ ತುಂಬೋದು ಬಿಸಾಕೋದು ಆ ಥರ ಮಾಡಿಬಿಟ್ಟು ಒಂದು ಬ್ಯಾಗ್ಗಳಿಲ್ದಂಗೆ ಮಾಡಾಕ್ಬಿಟ್ಟಿದ್ದೀನಿ. ಇವತ್ತು ಕಸ ತುಂಬಲಿಕ್ಕೂ ಬ್ಯಾಗ್ಗಳಿಲ್ಲ, ಆ ಥರ ಆಗಿಬಿಟ್ಟಿದೆ. ಹಾಗಾಗಿ ಎಷ್ಟು ಬ್ಯಾಗ್ಗಳಿದೆಯೋ ದೊಡ್ಡ ದೊಡ್ಡ ಬ್ಯಾಗ್ಗಳು ಅವಕ್ಕೆಲ್ಲ ಐಟಮ್ ತುಂಬಿದ್ದೀನಿ. ಈ ಡಿವೈಡ್ ಮಾಡಿ ಈಗ ಐಟಮ್ ತುಂಬೋದಿದೆಯಲ್ಲ, ಅಪ್ಪ ದೊಡ್ಡ ತಲೆನೋವು. ಅಮ್ಮನ ಮನೆಗೆ ಯಾವ್ದು ಹೋಗುತ್ತೆ, ಇಲ್ಲಿ ಯಾವ್ದು ಇಕ್ಕೊಳ್ಳೋಣ, ಇಲ್ಲಿಗೆ ಇದು ಬೇಕಾ, ಇದು ಬೇಡವಾ, ಇದು ಯೂಸ್ ಆಗುತ್ತಾ ನನಗೆ, ಬರೀ ಇದೇ ಥರ ಕನ್ಫ್ಯೂಸ್ಗಳೇ ಆಗೋಗ್ಬಿಡುತ್ತೆ. ಹಂಗಾಗಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡ್ಕೊತ ಇಕ್ಕೊತೀನಿ. ಹಂಗೆ ನೋಡ್ಕೊಂಡು ನೋಡ್ಕೊಂಡು ಇಕ್ಕೊಳಕ್ಕೆ ಹೋದ್ರೆ ಎಲ್ಲನೂ ಬೇಕು ಅಂತ ಅನಿಸುತ್ತೆ. ಹಂಗಾಗಿ ಇಟ್ಕೋತಾ ಇದ್ದೀನಿ. ಇನ್ನು ಕೆಲವೊಂದಷ್ಟು ನೋಡಿ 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 ಈಗ ಸಪೋಸ್ ಎಲ್ಲ ತುಂಬ್ಕೊಂಡು ಹೋದ್ರೂ ನಾನು ಅಲ್ಲಿಗೆ ಹೋದ್ಮೇಲೆ ಊರಿಗೆ ಹೋಗ್ತಾ ಇರ್ತೀನಲ್ವ, ಆವಾಗೆಲ್ಲ ಸ್ವ ಸ್ವಲ್ಪ ಸ್ವ ಸ್ವಲ್ಪ ಸಾಗಿಸ್ಕೊತೀನಿ ನಂಗೆ ಬೇಡದೇ ಇರೋದೆಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಏನಕ್ಕೆ ಅಷ್ಟೆಲ್ಲ ಅಂತ ಅನಿಸುತ್ತೆ. ಈ ಮನೆ ಖಾಲಿ ಮಾಡೋದ್ರಷ್ಟು ದೊಡ್ಡ ತಲೆನೋವು ಕೆಲಸ ಯಾವುದೂ ಇಲ್ಲ. ಅಪ್ಪ, ಈ ಮನೆ ಖಾಲಿ ಮಾಡೋದೊಂದು ಮುಗಿದ್ಬಿಟ್ರೆ ಸಾಕಂತ ಅನ್ನಿಸ್ಬಿಟ್ಟಿದೆ. ಎಷ್ಟು ತಲೆನೋವು ಕೊಡ್ತಿದೆ ಅಂದರೆ ದೊಡ್ಡ ತಲೆನೋವು ಕೊಡ್ತಾಯಿದೆ. ಹಂಗಾಗಿ ನನ್ನ ಪ್ರಕಾರ ನಮ್ಮ ಡಸ್ಟರಲ್ಲಿ ಒಂದು ಬಟ್ಟೆ ಎಲ್ಲ ಒಂದು ರೌಂಡು, ಎರಡು ರೌಂಡ್ ತಗೊಂಡೋಗೋಷ್ಟು ಪ್ಯಾಕಿಂಗ್ ಮುಗಿಸಿದ್ದೀನಿ. ಅಪ್ಪು ಡ್ಯೂಟಿಯಿಂದ ಬಂದು ಅದು ಯಾವಾಗ ತಗೊಂಡೋಗ್ತಾರೋ ನನಗಂತೂ ಗೊತ್ತಿಲ್ಲ. ಮೂರು ದಿವಸ, ಶುಕ್ರವಾರ ಅಲುಕ್ಸಿರೋದು, ಶನಿವಾರ ಭಾನುವಾರ ಸೋಮವಾರ, ಹಾಂ ಶುಕ್ರವಾರ ಶನಿವಾರ ಭಾನುವಾರ, ಶುಕ್ರವಾರ ಶನಿವಾರ ಭಾನುವಾರ ಸೋಮವಾರ, ಇವತ್ತು ಸೋಮವಾರ, ಹಾಂ ಫೋರ್ ಡೇಸ್ ಆಗಿದೆ ಇನ್ನು ಆಲುಕ್ಸಿ. ಒಂದು ಐಟಮ್ನು ಶಿಫ್ಟ್ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ನಾನು ಹೇಳ್ತೀನಿ ಕೆಲಸದಿಂದ ಬಂದಾಗ ಒಂದೆರಡು ಬ್ಯಾಗ್ ಹಾಕ್ಬಾ, ಬೆಳಗ್ಗೆ ಹೊತ್ತೊಂದು ಎರಡು ಬ್ಯಾಗ್ ಹಾಕ್ಬಾ, ಇಲ್ಲೇ ಹತ್ರ ಅಲ್ವಾ ಅಂತ. ಡ್ಯೂಟಿಯಿಂದ ಬರೋದೇ ಹನ್ನೊಂದು ಗಂಟೆ, ಬೆಳಗ್ಗೆ ಎದ್ದೊಳೋದೇ ಎಂಟೂವರೆ, ಎದ್ದು ಫ್ರೆಶ್ ಅಪ್ ಆಗಿ ಒಂಬತ್ತುವರೆಗೆಲ್ಲ ಹೊರ್ಟೋಗ್ತಾರೆ. ಯಾವ ಕೆಲಸನೂ ಆಯ್ತಾಯಿಲ್ಲ. ಹಾಗಾಗಿ ನಮ್ಮ ಡಸ್ಟರಲ್ಲಿ ಒಂದು ತ್ರೀ ಟೈಮ್ ಟೂ ಟೈಮ್ ತಗೊಂಡೋಗೋಷ್ಟು ಆಗ್ಬೋದು ಅನ್ಸುತ್ತೆ. ನಮ್ಮಪ್ಪು ತುಂಬ್ದಂಗೆ ತುಂಬಿದ್ರೆ ಒಂದೇ ಸತಿ ತಗೊಂಡೋಗ್ತಾನೆ ಅವನು, ಆ ಥರ ಆಗುತ್ತೆ. ಇನ್ನು ಉಳ್ಕಿರೋದೆಲ್ಲ ನೋಡ್ಕೊಂಡು ನೋಡಿಕೊಂಡು ಪಾತ್ರೆ ವಾಶ್ ಮಾಡೋದಿದೆ, ಪಾತ್ರೆ ವಾಶ್ ಮಾಡ್ಕೊತ ಮಾಡ್ಕೊತ ಅದನ್ನು ಪ್ಯಾಕಿಂಗ್ ಮಾಡ್ಕೊತೀನಿ ಫ್ರೆಂಡ್ಸ್. ದೊಡ್ಡ ತಲೆನೋವು ಈ ಮನೆಗೆ ಶಿಫ್ಟ್ ಮಾಡೋದಿದೆಯಲ್ಲ ಅಪ್ಪ. ನಾನು ಪೋಟರ್ಗೆ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದು ಫ್ರೆಂಡ್ಸ್. ಪೋಟರಲ್ಲಿ ಇಲ್ಲಿಂದ ಅರ್ಧ ಕಿಲೋಮೀಟ್ರು ಇಲ್ಲ, ಐದು ಸಾವಿರ ಕೇಳ್ತಾನೆ.
ಆಮೇಲೆ ಪಾತ್ರೆಗೆಲ್ಲ ಮುಂಚೆ ಚಾರ್ಜಸ್ ಮಾಡ್ತಾ ಇರಲಿಲ್ಲ ಪೋರ್ಟರಲ್ಲಿ. ಪಾತ್ರೆಗೆ ಚಾರ್ಜಸ್ ಮಾಡ್ತಿರಲಿಲ್ಲ, ಬಟ್ಟೆಗಳಿಗೆ ಚಾರ್ಜಸ್ ಮಾಡ್ತಿರಲಿಲ್ಲ, ಲಗೇಜ್ ಎಕ್ಸ್ಟ್ರಾ ಲಗೇಜಸ್ಗೆ ಚಾರ್ಜಸ್ ಮಾಡ್ತಾಯಿರಲಿಲ್ಲ. ಇವಾಗ ಪ್ರತಿಯೊಂದಕ್ಕೂ ಚಾರ್ಜ್ ಮಾಡ್ತಾನಂತೆ. ಹಾಗಾಗಿ ನನಗೇನೋ ಇದು ವರ್ತ್ ಅಂತ ಏನು ಅನ್ನಿಸ್ಲಿಲ್ಲ, ಏನಕ್ಕೆ ಅಷ್ಟೊಂದು ಚಾರ್ಜ್ ಕೊಡಬೇಕು. ಹಾಗಾಗಿ ಸರಿ, ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೋ ಅಷ್ಟೆಲ್ಲ ಸಾಗಿಸ್ಕೊಬಿಡೋಣ. ಫ್ರಿಜ್ಜು, ವಾಷಿಂಗ್ ಮಿಷಿನ್ನು, ಮತ್ತು ಅಲ್ಲಿಂದ ಬಂದರೆ ಒಂದು ಡ್ರೆಸ್ಸಿಂಗ್ ಟೇಬಲ್ಲು, ಒಂದು ದಿವಾನ್ ಕಾಟು, ಬೆಡ್ಡು ಇಷ್ಟು ಮಾತ್ರ ಇರುತ್ತೆ. ಅಷ್ಟನ್ನೇನು ಮಾಡೋಣ ಅಂದರೆ ಯಾರನ್ನಾದ್ರೂ ಫ್ರೆಂಡನ್ನ, ಶೇಷ ಅಪ್ಪಿ ಫ್ರೆಂಡನ್ನ ಕರ್ಕೊಂಡು ನಾವೇ ಸಾಗ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಏನು ಮಾಡ್ತಾನೋ ಗೊತ್ತಿಲ್ಲ. ಆಮೇಲೆ ಹೇಳ್ತಾರೆ ಎಲ್ಲ ತೆಗ್ಸ್ತೀವಿ ಅಪ್ಪು, ನಾವು ಎತ್ತಕ್ಕೋದ್ರೆ ಅವ್ರ ಥರ ಕ್ಲೀನಾಗಿ ಶಿಫ್ಟ್ ಮಾಡೋಕ್ಕೆ ಬರಲ್ಲ ಅಂತಾರೆ. ಹೆಂಗೆ ಮಾಡೋದು ಏನು ಮಾಡೋದು ಏನೂ ಅರ್ಥ ಆಗ್ತಾಯಿಲ್ಲ ನಿಜವಾಗ್ಲೂ ಫ್ರೆಂಡ್ಸ್. ಈ ಬೆಂಗಳೂರು ಜೀವನ ನರ್ಕದ ಜೀವನ. ಅಂದರೆ ವಿಧಿ ಇಲ್ದಿರೇ ನಮ್ಮನ್ನು ನಾವು ಇಲ್ಲಿರೋ ರೀತಿ ಆಗಿಬಿಟ್ಟಿದೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಸಂದರ್ಭಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗಬೇಕು ಅಲ್ವಾ. ಬನ್ನಿ ಫ್ರೆಂಡ್ಸ್, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಜಾಸ್ತಿ ಏರ್ ಕಮ್ಮಿ ಆಯ್ತಾ?
ಹ್ಞೂ, ಜಾಸ್ತಿ
ಏರ್ ಓಡಿಸ್ ನಿಲ್ಲಿಸ್ಬೇಕಾಗಿತ್ತು.
ಈಗ ಆಗಲ್ಲ, ಅದಕ್ಕೆ ಇನ್ನೊಂದ್ಸರಿ ಯಾವಾಗನ ತಗೊಂಡೋಗ್ತೀನಿ.
ಹ್ಞೂ.
ಇಲ್ಲಿ ಯಾವುದು ಇಲ್ವಾ? ಯಾವುದು
ಅದಕ್ಕೆ.
ಎಲ್ಲಿದ್ದೀರಾ ಭಯ್ಯ? ಹಾಸ್ಪಿಟ್ಲಲ್ಲಿದ್ದೀರಾ? ಅಕ್ಕ ಅಕ್ಕಂಗೆ ಫೋನ್ ಐತೆ ಇರಲಿಲ್ಲ, ಅದಕ್ಕೆ ನಿಮಗೆ ಮಾಡಿದ್ದು.
ನನ್ನ ಗಾಡಿ ಸ್ಟಾರ್ಟ್ ಆಗ್ಲಿಲ್ವಲ್ಲ, ಭಯನೇ ಆಗೋಯ್ತು ನನಗೆ, ಇನ್ನೇನು ಕಡಿದಾಯ್ತಪ್ಪ ಅಂತ.
ಯಾವ ಇನ್ನೊಂದು ಮೂರು ಮೂರು ದಿವ್ಸಕ್ಕೆ ಕಳ್ಕೊತಾರಲ್ಲ, ಈಗ ಮೂರು ದಿವಸ ಆಯ್ತಲ್ಲ. ಐದು ದಿವ್ಸಕ್ಕೆ ಮಾಡ್ಕೊಂಡು ಕಳ್ಕೊ ಬರೋದಾ ಅಥವಾ ಇನ್ನೂ ಲೇಟಾ? ಎಲ್ಲಿಂದ ಯಾವತ್ತು ಕಳ್ಕೊಳ್ಳೋದು?
ಟೈಮ್.
ಫ್ರೆಂಡ್ಸ್, ಅಪ್ಪು ಕೆಲಸದ ಹತ್ರದಿಂದ ಹುಡ್ಗನ ಕರ್ಕೊಂಬಂದಿದ್ದಕ್ಕೆ ಎಷ್ಟೋ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಇಲ್ಲ ಮೇಲಕ್ಕೆ ಎತ್ತಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಅಲ್ಲಿ ಅಲ್ಲಿ ಇಟ್ಕೊಳ್ಳೋದು ದೊಡ್ಡ ಕೆಲಸ ಅಂತ ಅನಿಸಲ್ಲ ಈಗಿರೋ ಮನೆಯಲ್ಲಿ. ಇಲ್ಲಿ ಮೇಲಕ್ಕೆ ಎತ್ತೋದು ಇದೆಯಲ್ಲ ಎರಡು ಫ್ಲೋರು, ಅದೇ ಕಷ್ಟ ಅಂತ ಅನಿಸೋದು. ಅಪ್ಪು ತಂದು, ಆ ಹುಡುಗ ಅರ್ಧಕ್ಕೆ ತಂದು ಕೊಡ್ತಾಯಿದ್ದ, ಅಪ್ಪು ಮೇಲಕ್ಕೆ ತಂದು ತಂದು ಬಾಗಿಲಿಗೆ ಕೊಡ್ತಾಯಿದ್ರು. ನಾನು ಸ್ವಲ್ಪ ಎತ್ತಿಡ್ತಾಯಿದ್ದೆ. ಫ್ರೆಂಡ್ಸ್, ನಾನು ಹೇಳ್ತೀನಲ್ಲ, ನಿಜವಾಗ್ಲೂ ಮನೆ ಖಾಲಿ ಮಾಡೋದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಹಂಗೂ ಆದಷ್ಟು ಆದಷ್ಟು ಮಾಡ್ಕೊಳ್ಳೋಣ ಬಿಡಪ್ಪು ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಎಲ್ಲೋ ಒಂದು ಕಡೆ ಅನಿಸುತ್ತೆ ಬೆಂಗಳೂರಲ್ಲಿ ಸ್ವಂತ ಮನೆ ಇರಬೇಕು, ಬಾಡಿಗೆ ಮನೆ ಲೈಫ್ ಇಷ್ಟೇ ಅಂತ ಅನಿಸ್ಬಿಡುತ್ತೆ ಸಮ್ ಟೈಮು.
ಏಯ್ ಚಾರು,
ನಾಳೆ ಬಂದು ಜೋಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಹೆಂಗೆಂಗೆ ಪ್ಯಾಕ್ ಮಾಡಿದ್ನೋ ಹಂಗಂಗೆ ಇಟ್ಬಿಟ್ಟು ಹೊರಡೋಣ ಅಪ್ಪು, ನಿನ್ನ ನಿಮಗೆ ಡ್ಯೂಟಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ಹೆಂಗೆಂಗೆ ಪ್ಯಾಕ್ ಮಾಡಿದ್ವೋ ಹಂಗಂಗೆ ತಂದಿಡ್ತಾಯಿದ್ದೀನಿ. ಇವತ್ತಿನ್ನೂ ಸ್ನಾನ ಕೂಡ ಆಗಿರಲಿಲ್ಲ ಫ್ರೆಂಡ್ಸ್. ಪ್ಯಾಕಿಂಗ್ ಕೆಲಸ ಮುಗಿಸಿ ಸ್ವಲ್ಪ ಸಾಮಾನು ತಂದು ತಗೊಂಬಂದಾಕೋ ಕೆಲಸ ಮುಗಿದ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವತ್ತಿನ್ನೂ ಯಾವ ಕೆಲಸನೂ ಆಗಿರಲಿಲ್ಲ. ಮನೇಲಿ ಕೂಡ ನೋಡ್ತಾ ಇರ್ಬೋದು, ಅಪ್ಪು ಎಲ್ಲನೂ ತಂದು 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 ಇಡ್ತಾಯಿದ್ರು. ಒಳಗೊಂದಷ್ಟು, ರೂಮಲ್ಲಿ ಒಂದಷ್ಟು, ಹಾಲಲ್ಲೊಂದಷ್ಟು, ಟೋಟಲ್ ಒಂದು ಹತ್ತು ಬ್ಯಾಗಷ್ಟು ಬಂತಂತ ಅನಿಸುತ್ತೆ. ಅಷ್ಟಷ್ಟು ಈಗ ಮೂರು ದಿವಸದಿಂದ ಬಂದಿದ್ದರು, ಆಲ್ಮೋಸ್ಟ್ ಎಲ್ಲ ಖಾಲಿನೇ ಆಗೋಗ್ತಾಯಿತ್ತು. ಅಪ್ಪುಗೆ ಟೈಮ್ ಸಿಗದೆ ಟೈಮ್ ಸಿಗದೆ ಯಾವುದನ್ನು ತಂದಾಕೋಕ್ಕಾಗಿಲ್ಲ. ಇನ್ನು ನಾಳೆ ಬೆಳಗ್ಗೆ ಬೇಗನೆ ಎದ್ದೋಗ್ಬಿಟ್ಟು ಆದಷ್ಟು ನಾನು ಒಬ್ಬಳೇ ಜೋಡಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಅಪ್ಪು ಕಾಯ್ಕೊಂಡು ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ ಫ್ರೆಂಡ್ಸ್. ಯಾಕಂದರೆ ಅಪ್ಪು ಡ್ಯೂಟಿಗೆ ಹೋಗದೇ ಇದ್ದರೆ ಜೀವನ ಮಾಡೋದು ಸ್ವಲ್ಪ ಕಷ್ಟ ಅಂತ ಆಗುತ್ತೆ. ಇದು ಬೆಂಗಳೂರು ಜೀವನ ಹೆಂಗಿರುತ್ತೆ ಅಂತ ಗೊತ್ತಲ್ವ ನಿಮಗೂ ಕೂಡ, ಕಷ್ಟ ಅಂತ ಆಗುತ್ತೆ. ಹಾಗಾಗಿ ಅಪ್ಪು ನಾಳೆ ನನ್ನ ಇಲ್ಲಿ ಬಿಟ್ಬಿಟ್ಟು ಡ್ಯೂಟಿಗೆ ಹೋಯ್ತಂದರೆ ನಾಳೆ ನಾನು ಎಷ್ಟಾಗುತ್ತೋ ಅಷ್ಟು ಜೋಡಿಸ್ಕೊಳ್ಳೋ ಕೆಲಸ ಮಾಡ್ಕೊತೀನಿ. ಚಾರ್ವಿ ಕೂಡ ಕರ್ಕೊಂಡೋದ್ರೆ ಮಧ್ಯಾಹ್ನ ಅಲ್ಲೇ ಊಟ ನೆನೆಸಿಟ್ಬಿಟ್ಟು ಒಂದು ಹಾಫ್ ಲೀಟರ್ ಹಾಲು ತಗೊಂಡು ಹೋಗ್ತೀನಿ. ಕಾಫಿ. ಫ್ರೆಂಡ್ಸ್, ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋ ಹೊತ್ತಿಗೆ, ಸೆಟ್ ಮಾಡ್ಕೊಳ್ಳೋ ಹೊತ್ತಿಗೆ ಅಲ್ಲೆಲ್ಲೆದು ಎಲ್ಲೆಲ್ಲಿ ಇಡಬೇಕು ಅಂತ ಅದೇ ಜಾಗಕ್ಕೆ ಸೆಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನಗೆ ಅಪ್ಪ ಈ ಮನೆ ಸವಾಸ ಸಾಕು ಅನ್ ಅನ್ನಂಗಾಗುತ್ತೋ ಏನೋ, ನನಗಂತೂ ಗೊತ್ತಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಲೈಫು ಹೆಂಗೆ ಬರುತ್ತೋ ಹಂಗೆ ತೊಗೊಂಡೋಗ್ತಾ ಇರಬೇಕು, ಅದೇ ಅಲ್ವಾ ಜೀವನ. ಅಪ್ಪು ಆಯಿತು ಬಾಮು ಹೊರಡೋಣ, ನನಗೂ ಕೂಡ ಟೈಮ್ ಆಗುತ್ತೆ ಅಂತ ಅಂದರು. ರೂಮ್ ಬಾಗ್ಲಾಕ್ಬಿಡಪ್ಪು, ಬೀಗ ಹಾಕ್ಕೊಂಡು ಹೋಗೋಣ, ನಾಳೆ ಬೆಳಗ್ಗೆ ಬರ್ತೀನಿ ಅಂದ್ಬಿಟ್ಟು ಹೊರಟ್ವಿ ಅಲ್ಲಿಂದ. ಮಳೆ ಬೇರೆ ಸ್ಟಾರ್ಟ್ ಆಗ್ತಾಯಿತ್ತು ಫ್ರೆಂಡ್ಸ್, ಫುಲ್ಲು ಮಳೆಗೆ ನೆನ್ಕೊಂಡು ಬಂದಂಗೆ ಆಗೋಯ್ತು. ಮಳೆ ಬೇರೆ ಸ್ಟಾರ್ಟ್ ಆಯ್ತಿತ್ತು. ಅಮ್ಮಿಗೆ ಮೊಸರು ಬೇರೆ ತೊಗೋಬೇಕಾಗಿತ್ತು. ಮೊಸರೆಲ್ಲ ತೊಗೊಂಡು ಅಲ್ಲಿಂದ ಹೊರಟು ಬಂದೆ.
ಫ್ರೆಂಡ್ಸ್, ಅಂತೂ ಒಂದು ರೌಂಡ್ ಸಾಮಾನಂತೂ ಹೋಯ್ತು. ಸಾಮಾನು ಹಾಕಿ ಬರೋಷ್ಟೊತ್ತಿಗೆ ಸುಸ್ತೇ ಆಗೋಯ್ತು ಫ್ರೆಂಡ್ಸ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ, ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಯಾರನ್ನೋ ಒಬ್ಬ ಹುಡ್ಗನ ಕರ್ಕೊಂಬಂದಿದ್ದ, ಅವ್ನು ಕರ್ಕೊಂಬಂದರೂ ಕೂಡ ನಾವು ಹೆಲ್ಪ್ ಮಾಡಿದ್ರೆ ಅಲ್ವಾ ಆಗೋದು. ಹಾಗಾಗಿ ಒಂದು ಹದಿನೈದು ಬ್ಯಾಗಿತ್ತು, ಒಂದು ರೌಂಡ್ಗೆ ಹೋಯಿತು. ಅಷ್ಟು ಎತ್ತಾಕೋಷ್ಟೊತ್ತಿಗೆ ಅಪ್ಪ ಸಾಕಪ್ಪ ಅಂತ ಅನ್ನಿಸ್ಬಿಡ್ತು, ಅಷ್ಟು ಟಯರ್ಡ್ ಆಗೋಯ್ತು. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಆಯಿತಾ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.